ಅಪ್ರಾಪ್ತೆಯ ಹಿಂದೆ ಬಿದ್ದು ಪ್ರೀತಿಗೆ ಒತ್ತಾಯಿಸಿ ಮದುವೆ ಆಗುವಂತೆ ಪೀಡಿಸಿ ಮಾನಸಿಕ ಕಿರುಕುಳ ನೀಡಿದ ಹಿನ್ನೆಲೆ ವಿದ್ಯಾರ್ಥಿನಿ ನೇಣು ಬಿಗಿದು ಆತ್ಮಹತ್ಯೆಗೆ ಶರಣಾದ ಘಟನೆ ನಂಜನಗೂಡಿನ ನೀಲಕಂಠನಗರದಲ್ಲಿ ನಡೆದಿದೆ. ಅಪ್ರಾಪ್ತೆ ದಿವ್ಯಾ ಹದಿನೇಳು ವರ್ಷದ ಮೃತ ದುರ್ದೈವಿ. ಘಟನೆಗೆ ಸಂಬಂಧಿಸಿದಂತೆ ಆರೋಪಿ ದೇಬೂರು ಗ್ರಾಮದ ಆದಿತ್ಯ ಎಂಬ ಯುವಕನ ವಿರುದ್ಧ ನಂಜನಗೂಡು ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಂಜನಗೂಡಿನ ಸರ್ಕಾರಿ ಕಾಲೇಜಿನ ಪ್ರಥಮ ವರ್ಷದ ಪಿಯುಸಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ ದಿವ್ಯಾಳ ಹಿಂದೆ ಆದಿತ್ಯ ಪ್ರೀತಿಸುವಂತೆ ದಂಬಾಲು ಬಿದ್ದಿದ್ದಾನೆ. ಆದಿತ್ಯ ಒತ್ತಾಯವನ್ನ ದಿವ್ಯಾ ತಿರಸ್ಕರಿಸಿದ್ದಾಳೆ. ಅಲ್ಲದೆ ಆದಿತ್ಯ ನೀಡುತ್ತಿದ್ದ ಕಿರುಕುಳದ ಬಗ್ಗೆ ಪೋಷಕರ ಗಮನಕ್ಕೆ ತಂದಿದ್ದಾಳೆ. ಹುಡುಗರಿಗೆ ಬುದ್ಧಿ ಹೇಳುವಂತೆ ತಂದೆ ಗುರುಮೂರ್ತಿ ಕೆಲವು ಹಿರಿಯರಿಗೆ ಹೇಳಿದ್ದಾರೆ. ಹೀಗಿದ್ದು ಕೂಡ ಆದಿತ್ಯ ತನ್ನ ವರ್ತನೆ ಬದಲಿಸಿಕೊಳ್ಳದೆ ದಿವ್ಯಾ ಹಿಂದೆ ಬಿದ್ದಿದ್ದಾನೆ. ಇದರಿಂದ ಮನನೊಂದ ದಿವ್ಯಾ ತನ್ನ ಮನೆಯಲ್ಲಿ ನೇಣಿಗೆ ಶರಣಾಗಿದ್ದಾಳೆ. ಆದಿತ್ಯ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಗುರುಮೂರ್ತಿ ಪ್ರಕರಣ ದಾಖಲಿಸಿದ್ದಾರೆ. ನಂಜನಗೂಡು ಪಟ್ಟಣ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಜನಸಂಗ್ರಾಮ್ ಪರಿಷತ್ ರಾಜ್ಯ ಗೌರವಾಧ್ಯಕ್ಷ ನಾಗರ್ಲೆ ವಿಜಯಕುಮಾರ್ ಹಾಗೂ ಮುಖಂಡ ರಾಜಶೇಖರ್ ಮಾತನಾಡಿ ಘಟನೆಯ ಬಗ್ಗೆ ವಿವರಿಸಿದ್ದಾರೆ.
ಏನು ನಂಜನಗೂಡಲ್ಲಿ ಇವತ್ತು ಒಂದು ವಿದ್ಯಾರ್ಥಿನಿ, ನೀಲ್ಕಂಠ ನಗರದ ನಿವಾಸಿ ಒಂದು ವಿದ್ಯಾರ್ಥಿನಿ, ಹತ್ತನೇ ತರಗತಿ ಓದ್ತಂಥ ಒಂದು ಚಿಕ್ಕ ಒಂದು ಹತ್ತನೇ ತರಗತಿ ಅಂತಂದರೆ ಹದಿನೈದು ವರ್ಷದ ಬಾಲಕಿ ಇರಬೇಕು. ಆ ಬಾಲಕಿ ಇವತ್ತು ಡೆತ್ ನೋಟ್ನ ಬರೆದು, ಅದ ಕಾರಣ ಇಷ್ಟೇ, ನಂಜನಗೂಡಲ್ಲಿ ನಿಷೇಧಿತ ಇವತ್ತು ಇಡೀ ರಾಜ್ಯದಲ್ಲೇ ಸಾಕಷ್ಟು ಅನ ಒಂದು ಅನಾಗರಿಕ ಒಂದು ರ್ಯಾಗ್ ಪದ್ಧತಿಗಳಿತ್ತು ಹಿಂದೆ. ಅದಕ್ಕೆ ಇತ್ತೀಚಿನ ಕಾನೂನುಗಳು, ಕಠಿಣವಾದ ಕಾನೂನುಗಳು ಬಂದು ಆಳುವ ಸರ್ಕಾರಗಳು ಬಿಗಿಯಾದ ಮೇಲೆ ಆ ಕಾನೂನುಗಳೆಲ್ಲ ಆ ಒಂದು ಆಚರಣೆಗಳೆಲ್ಲ ನಿಷೇಧ ಆಗಿತ್ತು. ಅದು ಇವತ್ತು ಪುನರಾವರ್ತನೆ ಆಗಿ ನಂಜನಗೂಡಿನಲ್ಲಿ ಅದು ಎಫೆಕ್ಟ್ ಆಗಿ ಒಂದು ವಿದ್ಯಾರ್ಥಿನಿ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ರ್ಯಾಗಿಂಗ್, ಯಾವನೋ ಒಬ್ಬ ಪುಡಾರಿ, ಅವನು ಡಿಗ್ರಿ ಓದಂತಾರೆ, ಆ ಹುಡುಗಿದು ಅಜಗಜದ ವ್ಯತ್ಯಾಸ. ಆ ಹುಡುಗಿಗೆ ಟಾರ್ಚರ್ ಮಾಡಿ ನಿರಂತರ ಟಾರ್ಚರ್ ಮಾಡ್ತಿದ್ದಕ್ಕೆ ಆ ಹುಡುಗಿ ಇವನಿಗೆ ಮಾನಸಿಕವಾಗಿ ಒಂದು ಖಿನ್ನತೆಗೊಳಗಾಗಿ ಇವತ್ತು ಹ್ಯಾಂಗ್ ಮಾಡ್ಕೊಂಡಿದೆ, ಒಂದು ಜೀವ ಹೋಗಿದೆ. ಇದಕ್ಕೆ ಯಾರು ಹೊಣೆ? ಆ ಜೀವಕ್ಕೆ ಬೆಲೆ ಕೊಡೋರು ಯಾರು? ಯಾಕೆ ನಂಜನಗೂಡು ಇವತ್ತು ಕಾನೂನು ಸುವ್ಯವಸ್ಥೆ ಒಳ್ಳೆ ಹಾಳಾಗ್ತಾಯಿದೆ? ನಂಜನಗೂಡಿನ ಪೊಲೀಸರಾದಂಥ ಸರ್ಕಲ್ ಇನ್ಸ್ಪೆಕ್ಟರ್ಗಳು ಈ ಒಂದು ಪ್ರಕರಣ ದಾಖಲು ಮಾಡೋಕ್ಕೆ ಪೋಷಕರು ಹೋದರೆ ನಾವು ಹೇಳ್ದಾಗ ನೀವು ಬರ್ರಿ ಅಂತ ಅಲ್ಲಿನ ಸರ್ಕಲ್ ಇನ್ಸ್ಪೆಕ್ಟ್ರು ಅರ್ಜಿದಾರರಿಗೆ ತಾಕೀತು ಮಾಡ್ತಾರೆ. ಯಾವ ವ್ಯವಸ್ಥೆಯಲ್ಲಿದ್ದೀವಿ ನಾವು? ಯಾವತ್ತರ ನೊಂದವರು ಹೋಗಿ ತಮ್ಮ ಹಳಲನ್ನು ತೋರ್ಕೊಂಡು ಆ ಅರ್ಜಿಲಿ ಉಲ್ಲೇಖ ಮಾಡಿಕೊಟ್ಟೆ ಅದು ಏನಾದ ಕಂಟೆಂಟು ಅದನ್ನು ಬರೆದು ಎಫ್ ಐ ಆರ್ ಮಾಡಬೇಕಾದ್ದು ಅವರ ಜವಾಬ್ದಾರಿ ಮತ್ತು ಕರ್ತವ್ಯ. ಅದು ಬಿಟ್ಬಿಟ್ಟು ಹಂಗೆ ಬರೆದ್ರೆ ಮಾಡೋಕ್ಕಾಗಲ್ಲ, ಹಿಂಗೆ ಬರ್ಕೊಡಿ ಅಂತ ಇವ್ರು ಇವ್ರು ಹೇಳೋಕ್ಕೆ ಇವ್ರು ಯಾರು? ಇಲ್ಲಿ ನಂಜನಗೂಡು ಕಾನೂನು ಸುವ್ಯವಸ್ಥೆಯಲ್ಲಿ ಇತ್ತೀಚೆಗೆ ಹಾಳಾಗ್ತಾ ಇದೆ ಹಾಳಾಗ್ತಿದೆ. ಯಾಕೆ ಈ ಪದನ ಉಪಯೋಗಿಸ್ತೀನಿ ಅಂತಂದಾಗ ಇತ್ತೀಚೆಗೆ ನಡೀತಿರ್ತಕ್ಕಂಥ ನಿರಂತರವಾದಂಥ ಮುಸುಕುದಾರಿಗಳ ಹಾವಳಿ ನಂಜು ನಂಜು ನಂಜನಗೂಡಿನ ಬಡಾವಣೆಗಳಲ್ಲಿ ಮತ್ತು ಹೌಸಿಂಗ್ ಬೋರ್ಡ್ಗಳಲ್ಲಿ ರಾತ್ರಿ ಹೊತ್ತು ಅದನ್ನು ನಿಯಂತ್ರಿಸುವಲ್ಲಿ ವಿಫಲರಾಗ ಏನಾದರೂ ಆ ಸಾರ್ವಜನಿಕರು ಸಂಘ ಸಂಸ್ಥೆರು ಧ್ವನಿ ಎತ್ತರೆ ಅವರು ನೀವು ಪೊಲೀಸರ ವಿರುದ್ಧ ನೀವು ಮಾತಾಡ್ತಿದ್ದೀರಿ, ನಿಮ್ಮ ಮೇಲೆ ಎಷ್ಟು ಪ್ರಕರಣಗಳಿದ್ದವು, ನಿಮ್ಮನ್ನ ಯಾಕೆ ಮೇಲೆ ಕ್ರಮ ಕೈಗೊಳ್ಳಬಾರ್ದು, ಸಮಾಜದಲ್ಲಿ ಅಶಾಂತಿ ಸೃಷ್ಟಿಸ್ತಾರೆ ಅಂದ್ಬಿಟ್ಟು ಈ ಥರವಾಗಿ ಅವ್ರನ್ನೇ ನೋಟಿಸ್ ಕೊಟ್ಟು ಬಾಯಿ ಮುಚ್ಚೋ ಕೆಲಸಗಳನ್ನ ಇನ್ನೊಂದು ಮಾರ್ಗದಲ್ಲಿ ಕಂಡುಕೊಂಡಾರ. ಈ ವಿಚಾರವಾಗಿ ಮಾಧ್ಯಮದಲ್ಲಿ ಮಾಧ್ಯಮಗಳು ಏನು ಮಾಡ್ತವೆ, ಸುದ್ದಿಯ ಮೂಲ ಯಾವ್ದಾದ್ರು ಒಂದು ಸುದ್ದಿ ಬಂದರೆ ಆ ಸುದ್ದಿನ ಸಾರ್ವಜನಿಕ ತಿಳಿಸ್ಬೇಕು, ಸಮಾಜಕ್ಕೆ ತಿಳಿಸ್ಬೇಕು ಅನ್ನೋದು ಉದ್ದೇಶ ಮಾಧ್ಯಮದ ಜವಾಬ್ದಾರಿ ಮತ್ತು ಅವ್ರ ಕರ್ತವ್ಯ ಆಗಿದೆ. ಅದನ್ನು ಮಾಡಿದ್ರೆ ಅವ್ರಿಗೂ ಸುಧಾ ನೋಟಿಸ್ ಕೊಡೋದು, ಅವ್ರಿಗೂ ನೀವು ಯಾಕಿದ್ದೀರ, ಇದರಿಂದ ಸಮಾಜದಲ್ಲಿ ಬೇರೆ ಸಂದೇಶ ಹೋಯ್ತದೆ ನೀವು ಕೊಡೋದ್ರಿಂದ ಇನ್ನೂ ಹೆಚ್ಚು ಪ್ರ ಈ ಥರ ನಡೀತವೆ ಅಂತ ಇವರೇ ಹೇಳಿ ದಿಕ್ತಪ್ಪಿಸುವಂಥ ಕೆಲಸಗಳನ್ನ ಮಾಡ್ತಾರೆ. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೊಸ್ದಾಗಿ ಬಂದವರೇ, ನಾನು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ದೀನಿ, ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ, ಮಂಡ್ಯದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾರೆ. ಬಹುಶಃ ಈ ನಾಡಿನ ಮುಖ್ಯಮಂತ್ರಿಗಳು ನೀವು ಒಳ್ಳೆ ಕೆಲಸಗಾರರಂತೆ ತಮ್ಮ ಜಿಲ್ಲೆಗೆ ಹಾಸ್ಕೊಂಡಿರ ಅಂತ ನಾನು ಅಭಿಪ್ರಾಯ ವ್ಯಕ್ತಪಡಿಸ್ಕೊತೀನಿ. ಅನಿ ಅನಿ ನನ್ನ ಅನಿಸಿಕೆ. ಈಗಲಾದರೂ ಇಂಥ ನೀಚತನ ಮತ್ತು ಸಮಾಜವನ್ನು ದಿಕ್ತಪ್ಪಿಸುವಂಥ ಮತ್ತು ಕ್ರೈಮ್ನ ಮುಂದುವರಿಸೋಕ್ಕೆ ಇವರೇ ಪ್ರೋತ್ಸಾಹ ಕೊಟ್ಟಂತ ಇನ್ನು ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಕೈಗೊಂಡು ನಂಜನಗೂಡು ಶಾಂತಿಯ ಗೂಡಾಗಬೇಕು. ಇಲ್ಲಿ ಕ್ರೈಮ್ಗಳು ನಡೀತಾವೆ ನೋಡಿ, ಇವತ್ತು ಆ ಒಂದು ಕ್ರೈಮ್ನ ಮಟ್ಟ ಹಾಕ್ತದಕ್ಕೆ ಒಂದು ಜೀವ ಬೇರೆ ರೀತಿಯಲ್ಲಿ ಇವತ್ತು ಜೀವ ಬಲಿ ತಗೊಂಡಿದೆ. ಇದಕ್ಕೆ ಮೂಲ ಕಾರಣ ಇಲ್ಲಿ ಪೊಲೀಸ್ ವೈಫಲ್ಯ. ಇವರು ಸರಿಯಾದ ರೀತಿಯಲ್ಲಿ ಬೀಟ್ಗಳನ್ನ ಸರಿಯಾಗಿ ಶಾಲೆಗಳು ಹಿಂದೆ ಮಾಡ್ತಿದ್ರು, ಶಾಲೆ ಕರೆಕ್ಟ್ ಶಾಲೆಗೆ ಹೋಗ್ಬೇಕಾದ್ರೆ, ಶಾಲೆ ಕಾಲೇಜ್ ಬಿಡಬೇಕಾದ್ರೆ ಪೊಲೀಸ್ ಸಿಬ್ಬಂದಿಗಳು ನಿಂತ್ಕೊತಾ ಇದ್ರು, ನೋಡ್ತಿದ್ರು. ಎಲ್ಲೆಲ್ಲಿ ನಾನು ಕಣ್ಣಾರ ನೋಡಿದ್ದೀನಿ ಬಸ್ ಸ್ಟ್ಯಾಂಡ್ಗಳು, ಶಾಲೆ ಕಾಲೇಜುಗಳು ಆ ಸಮಯದಲ್ಲಿ. ಆದರೆ ಈಗ ಯಾರೂ ಬರಲ್ಲ. ಅದು ಎಷ್ಟು ಯಾವ ಸಮಯದಲ್ಲಿ ಎಲ್ಲೆಲ್ಲಿ ರೌಂಡ್ ಹೋದ್ರೆ ಮಾಡ್ತಾರೆ ಗೊತ್ತಾ? ಅದಕ್ಕೆ ನಾವು ವಸೂಲಿಗಾರರು ಅಂತ ಸಾಕಷ್ಟು ದಾರಿ ಹೇಳಿದ್ದೀನಿ. ಇವರೆಲ್ಲ ವಸೂಲಿ ಮಾಡೋಕ್ಕೆ ಯಾರು ಕೊಡಬೇಕು, ಅಲ್ಲಿಗೆ ಹೋಗೋ ಚೆನ್ನಾಗಿ ಕಲ್ತ್ಕೊಂಡ್ರ. ಇದರಲ್ಲಿ ಕ ಜನರ ರಕ್ಷಣೆ ಕಾಪಾಡೋದ್ರಲ್ಲಿ ನಂಜನಗೂಡು ಪೊಲೀಸ್ ವಿಫಲವಾಗದೆ. ಈ ಕೂಡಲೇ ಸರ್ಕಾರ ಗಂಭೀರವಾಗಿ ತಗೋಬೇಕು.
ನಂಜನಗೂಡಲ್ಲಿ ನೀಲಕಂಠ ನಗರದ ನನ್ನ ಸ್ನೇಹಿತ ಗುರು ಅಂತ ಅವ್ರ ಮಗಳು ಪ್ರಥಮ ಪಿ ಯು ಸಿ ಓದ್ತಾರೆ ಹುಡುಗಿನ ಯಾರೋ ಒಬ್ಬ ರಘು ಅಂತ ಒಂದು ಹುಡುಗ ಸುಮಾರು ಒಂದು ನಾಲ್ಕು ಏಳು ತಿಂಗಳಿಂದ ತುಂಬ ರೇಗಿಸ್ತಾ ಇದ್ದ. ನನ್ನ ಲವ್ ಮಾಡು, ನನ್ನ ಪ್ರೀತಿ ಮಾಡು ಅಂತಂತ. ನನಗೆ ಅವರಪ್ಪ ಒಂದು ಮೂರು ತಿಂಗಳಿಂದ ಹೇಳಿದ್ರು ಗುರು ಅಂತ, ಸ್ವಲ್ಪ ಹೇಳೋಣ ಸ್ವಲ್ಪ ಅವ್ರಿಗೆ ಹುಡುಗನಿಗೆ ಅಂತಂತ. ನಾನು ಹೇಳೋಣ ಅನ್ಕೊಂಡಿದ್ದೆ. ಅಷ್ಟರಲ್ಲಿ ಪಾಪ ಹುಡುಗಿ ಈ ಥರ ಮಾಡ್ಕೊಬಿಟ್ಟಿದೆ. ದಯಮಾಡಿ ನಂಜನಗೂಡಲ್ಲಿ ಈ ಪೊಲೀಸವರು ಬೀಟು ಬರ್ತಾ ಇಲ್ಲ, ಮತ್ತೆ ನೈಟ್ ಬೀಟ್ ಇಲ್ಲ, ಮತ್ತೆ ಬೆಳಗ್ಗೆ ಕಾಲೇಜ್ ಹತ್ರ ಬೀಟ್ ಬರ್ತಿಲ್ಲ. ದಯಮಾಡಿ ಪೊಲೀಸ್ ಇಲಾಖೆ ಸ್ವಲ್ಪ ಎಚ್ಚೆತ್ಕೋಬೇಕು. ಈ ಮ ಹೆಣ್ಣು ಮಕ್ಕಳು, ನಮಗೂ ಎರಡು ಹೆಣ್ಮಕ್ಳಿದೆ, ಹೆಣ್ಣು ಮಕ್ಕಳು ಬಹಳ ಸುದೀರ್ಘವಾಗಿ ಈ ಥರ ಆಗ್ತಾ ಇದೆ. ದಯಮಾಡಿ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಈ ಹೆಣ್ಣು ಮಕ್ಕಳ ಸಾವನ್ನ ತಪ್ಪಿಸ್ಬೇಕು ಅಂತ ಕೇಳ್ಕೊತಿದ್ದೀನಿ. ಮತ್ತೆ ಈಗಾಗಲೇ ಅವನು ರಘು ಯಾರೋ ಅವನು ಆದಿತ್ಯ ಅಂತ ದೇವೂರು ಹುಡುಗ ಇದ್ದಾನೆ, ಅವನಿಗೆ ಕಾನೂನು ಪ್ರಕಾರ ಅವನಿಗೆ ಪೋಕ್ಸೋ ಕಾಯ್ದೆ ಅಡಿ ಅವನಿಗೆ ತಂದೆ ಹೆಸರು ಚಂದ್ರು ಅವ್ರ ಮಗ ಆದಿತ್ಯ ಅಂತ, ಅವ್ನು ದಯಮಾಡಿ ಅವನಿಗೆ ಪೋಕ್ಸೋ ಕಾಯ್ದೆ ಅಡಿ ಅವನಿಗೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು. ಮುಂದೆ ಈ ಥರ ಆಗದಂಗೆ ಪೊಲೀಸ್ ಇಲಾಖೆ ಎಚ್ಚೆತ್ಕೋಬೇಕು ಅಂತ ನಾನು ಕೇಳ್ಕೊತಿದ್ದೀನಿ.
ವರದಿ ಮೋಹನ್ ಹುಲ್ಲಳ್ಳಿ, ನಂಜನಗೂಡು.
MENDU NEWS NETWORK, ಸತ್ಯದ ಕನ್ನಡಿ.